ಗಿರಿ ಅಂಕಲ್, ದೇವತೆಗಳಲ್ಲೂ ಪ್ರಾಸ್ಟಿಟ್ಯೂಟ್ಸ್ ಇರ್ತಾರಾ? ಕೇಳಿಬಿಟ್ಟಳು ಶ್ರಾವಣಿ. ಒಂದು ಕ್ಷಣದ ಮಟ್ಟಿಗೆ ಗಿರಿ ಅಂಕಲ್ ಅವಾಕ್ಕಾದಂತಾಗಿದ್ದ. ಕಾಫಿ ಕಪ್ಪು ಟೀಪಾಯಿಯ ಮೇಲೆ ಇರಿಸಿದವನೇ, ದೇವತೆಗಳನ್ನ ನಾನೆಲ್ಲಿ ನೋಡಿದ್ದೀನಿ ಮಗಳೇ, ಆದರೆ ಒಂದು ಮಾತ್ರ ಖಚಿತವಾಗಿ ಹೇಳಬಲ್ಲೆ, ಪ್ರಾಸ್ಟಿಟ್ಯೂಟ್ಸ್ ಅಂತೀವಲ್ಲ, ಅವರ ಮಧ್ಯೆಯೇ ಕೆಲವರು ದೇವತೆಗಳು ಇರೋದನ್ನ ನೋಡಿದ್ದೀನಿ. ದೈವತ್ವ ಅನ್ನೋದು ಕೂಡ ಮನುಷ್ಯತ್ವದ ಒಂದು ಭಾಗವೇ, ಅದು ಮನುಷ್ಯತ್ವದ ಎಕ್ಸ್ಟೆನ್ಷನ್ ಕೂಡ ಅಲ್ಲ. ನಿನ್ನಲ್ಲಿ ದೈವತ್ವ ಇದೆ, ನನ್ನಲ್ಲೂ ಇದೆ. ನಾವು ಮನುಷ್ಯರಾಗಿ ಇರ್ತಾ ಇರ್ತಾನೆ ದೇವತೆಗಳಾಗಿರೋದಕ್ಕೂ ಸಾಧ್ಯ. ನೆಮ್ಮದಿಯಾದ ದನಿಯಲ್ಲಿ ವಿವರಣೆ ನೀಡಿದ ಗಿರಿ. ಅದಕ್ಕೆ ದೇವಾನು ದೇವತೆಗಳು ಕುಡಿಯೋ ಕಾಫಿನ ನಾವು ಕುಡಿತಾ ಇದ್ದೀವಿ ಅಲ್ವಾ ಅಂದವಳೆ ದೊಡ್ಡ ದನಿಯಲ್ಲಿ ನಗತೊಡಗಿದಳು ಶ್ರಾವಣಿ. ಇದ್ದಕ್ಕಿದ್ದಂತೆ ಗಿರಿ ಅಂಕಲ್ ಪೆಚ್ಚಾದ. ಶ್ರಾವಣಿ ತನ್ನನ್ನ ಗೇಲಿ ಮಾಡ್ತಾ ಇದ್ದಾಳಾ? ಮಾಡಿದರೂ ಮಾಡಲಿ, ಅದೆಲ್ಲ ಬೇಸರವಲ್ಲ. ಆದರೆ ಗೇಲಿ ಮಾಡುವಷ್ಟು ದೊಡ್ಡವಳಾಗಿ ಬಿಟ್ಟಳ? ಇಷ್ಟು ಬೇಗ ಅಷ್ಟೊಂದು ಪ್ರಬುದ್ಧತೆಯ? ಇಷ್ಟಕ್ಕೂ ಬೆಳ್ಬೆಳಗ್ಗೆ ಎದ್ದು ಪ್ರಾಸ್ಟಿಟ್ಯೂಟ್ಸ್ ಬಗ್ಗೆ ಯಾಕೆ ಬಂತು ಆಲೋಚನೆ? ಕೇಳಿದವನ ದನಿಯಲ್ಲಿ ಸಹಜತೆ ಇತ್ತು. ನಾನು ನಿನ್ನೆ ಒಬ್ಬ ವೇಶ್ಯೆ ಮನೆಗೆ ಹೋಗಿದ್ದೆ. ಅಷ್ಟೇ ಸಹಜ ದನಿಯಲ್ಲಿ ಉತ್ತರಿಸಿದ್ದಳಾದರೂ ಗಿರಿ ಅಂಕಲ್ ಕುಳಿತಿರಲಾಗದವನಂತೆ ಧಡಕ್ಕನೆ ಎದ್ದು ನಿಂತುಬಿಟ್ಟ. ಏನು ಅಂತ ಕೇಳಿದವನ ದನಿಯಲ್ಲಿ ಅಸಹನೆ, ಚಡಪಡಿಕೆ, ಇಷ್ಟಹೀನತೆ ಮತ್ತು ದುಗುಡ ಎಲ್ಲವೂ ಮಿಳಿತವಾಗಿದ್ದವು. Not to worry, ಯಾವುದೋ ಸ್ಲಮ್ನಲ್ಲಿ ನಮ್ಮ ಸೋಷಿಯಾಲಜಿ ಲೆಕ್ಚರರ್ ಜೊತೆ ನಾವೆಲ್ಲ ಮನೆ ಮನೆಗೂ ಹೋಗಿ ಸರ್ವೆ ಮಾಡ್ತಿದ್ವಿ. ಆಕ್ಸಿಡೆಂಟಲಿ ನಾನು ಹೋದ ಮನೆ ಒಬ್ಬ ವೇಶ್ಯೆಯದಾಗಿತ್ತು. She was pretty ಅಂದವಳೆ ಮಾತು ಮುಗಿಸಿಬಿಟ್ಟಳು. ಇನ್ನು ಆ ವಿಷಯದ ಬಗ್ಗೆ ಚರ್ಚೆ, ಪ್ರಶಾಂತಿನಿ ಕುರಿತು ಮಾತು, ಶಿಶಿರನ ಪ್ರಸ್ತಾಪ ಯಾವುದನ್ನೂ ಗಿರಿಯೊಂದಿಗೆ ಮಾಡಲಿಕ್ಕೂಡದೆಂದು ಆ ಕ್ಷಣದಲ್ಲಿ ನಿರ್ಧಾರ ಮಾಡಿಬಿಟ್ಟಳು ಶ್ರಾವಣಿ. ಇದೆಂತಹ ಕೆಲಸ ಮಾಡಿಕೊಂಡೆ. ತೀರಾ ವೈಯಕ್ತಿಕವಾದದ್ದಲ್ಲ, ಅಫೇರ್ ಅಲ್ಲ, ತುಂಬಾ ದಿನಗಳ ಸ್ನೇಹವೂ ಅಲ್ಲ. ಅಸಲಿಗೆ ಅದರಲ್ಲಿ ಯಾರಿಗೂ ಹೇಳಿಕೊಳ್ಳಲಿಕ್ಕಾಗದಂತಹದ್ದು ಏನೂ ಇಲ್ಲ. ಅದರಲ್ಲೂ ಗಿರಿ ಅಂಕಲ್ನಂತಹ ಆತ್ಮೀಯನಿಗೆ ಹೇಳಿಕೊಳ್ಳಲಾಗದಂತಹದ್ದೇನಿದೆ? ಆದರೂ ಹೇಳಿಕೊಳ್ಳಲಾಗ್ತಾ ಇಲ್ಲ. ಅಪ್ಪ ಅಮ್ಮನಿಗೆ, ಶರ್ಮಿಳಾ ಆಂಟಿಗೆ, ವಳ್ಳಿಗೆ, ಓಹೋ, ಇದು ಯಾರಿಗೂ ಹೇಳಿಕೊಳ್ಳಲಾಗದ ಸಂಗತಿ. ದೊಡ್ಡ ಸಮಸ್ಯೆ ಏನಲ್ಲ. ಶಿಶಿರನೆಂಬ ಹುಡುಗನೊಂದಿಗೆ ತನಗೆ ಅಫೇರ್ ಇದೆ ಅಂತ ಬೇಕಾದರೂ ಗಿರಿ ಅಂಕಲ್ಗೆ ಹೇಳಿಕೊಳ್ಳಬಹುದಾಗಿತ್ತೇನೋ. ಆದರೆ ಶಿಶಿರ ಸರಗಳ್ಳ. ಶಿಶಿರ ಅದರಿಂದಾಗಿಯೇ ಒರಿಸ್ಸಾದ ಇದ್ದಿಲುಗಣಿಗೆ ಓಡಿ ಹೋದ. ಶಿಶಿರ್ ಅಲ್ಲಿಂದ ತನಗೆ ಪತ್ರ ಬರೆದ. ಶಿಶಿರ್ನಿಗೆ ತಾನು ಏರ್ ಟಿಕೆಟ್ ಕಳಿಸಿದಳು. ಶಿಶಿರನ ವಿಳಾಸ ಪತ್ತೆ ಮಾಡಲು ಶತಪ್ರಯತ್ನ ಪಟ್ಟಳು. ಶಿಶಿರನ ಮನೆ ತನಕ ಹೋಗಿ ಬಂದಳು. ಮತ್ತು ಶಿಶಿರ್ನ ತಾಯಿ ಟ್ಯಾನರಿ ರಸ್ತೆಯ ಸ್ಫುರದ್ರೂಪಿ ವೇಶ್ಯೆ. ವಿಶೇಷ ಅಂತಂದ್ರೆ ಇಷ್ಟೆಲ್ಲ ಆಗಿಯೂ ತಾನು ಶಿಶಿರ್ನನ್ನ ಪ್ರೀತಿಸ್ತಾ ಇಲ್ಲ. ಅವನೆಡೆಗೆ ನನಗಿರುವುದು ಸ್ನೇಹವ, ಕರುಣೆಯ, ಅನುಕಂಪವ, ತಪ್ಪಿತಸ್ಥ ಭಾವವ, ಸುಮ್ಮನೆ ಕುತೂಹಲವ? ಈ ಕ್ಷಣದ ತನಕ ನನ್ನ ಅವನ ನಡುವೆ ಇರುವುದು ಹೀಗೆ ಅಂತ ಹೆಸರಿಡಲಾಗದ ಸಂಬಂಧ. ಹಾಗಂತ ಹೇಳಿಕೊಳ್ಳಲು ಇಷ್ಟು ದೊಡ್ಡ ಜಗತ್ತಿನಲ್ಲಿ ತನಗೆ ಒಬ್ಬರೂ ಇಲ್ವಾ? ಎಂಥ ಪರಿಸ್ಥಿತಿ ಇದು ಶ್ರಾವಣಿ? ತನ್ನನ್ನು ತಾನೇ ಕೇಳ್ಕೊಂಡ್ಲು. ಮರುಕ್ಷಣವೇ ಅನ್ನಿಸ್ತು, ಇದನ್ನ ಮತ್ಯಾರಿಗಾದರೂ ಯಾಕೆ ಹೇಳಿಕೊಳ್ಳಿ? ಇದು ತೀರಾ ತನಗೆ ಮಾತ್ರ ಸಂಬಂಧಿಸಿದಂತಹದ್ದು. ತೀರಾ ಪರ್ಸನಲ್ ಆದದ್ದನ್ನ ಒಬ್ಬ ಹುಡುಗಿ ತನಗೆ ತಾನು ಹ್ಯಾಂಡಲ್ ಮಾಡಿಕೊಳ್ಳಲಾರಳ? ಅದರಲ್ಲೂ ಹದಿನೆಂಟು ತುಂಬಿದ ಮೇಲೆ. ಇದನ್ನಿನ್ನು ನನಗೆ ಬಿಡು ಹಾಗಂತ ತನಗೆ ತಾನೇ ಹೇಳಿಕೊಂಡಳಾದರೂ ರಾತ್ರಿಯಾಗೋ ಹೊತ್ತಿಗೆ ಅದೆಲ್ಲ ನಿರ್ಧಾರ ಕರಗಿ ಹೋದಂತಾಗಿ ಅವನಿಗೆ ಹೇಳ್ಕೊಂಡ್ರಾಯ್ತು ಎಂಬ ಭಾವ ಮೂಡಿ ನಿಂತಿತು. ಆಗ ಕುಳಿತು ಬರೆಯತೊಡಗಿದಳು ಶ್ರಾವಣಿ. ಡಿಯರ್ ಶಿಶಿರ್, ಇಲ್ಲಿ ಮಳೆ ಮುಗಿಯುತ್ತಾ ಬಂತು. ನೀನು ಬರಲಿಲ್ಲ. ಒಮ್ಮೊಮ್ಮೆ ಲೋನ್ಲಿ ಅನ್ನಿಸ್ತಾ ಇದೆ. ವಳ್ಳಿ ಇಷ್ಟವಾದಷ್ಟೇ ಒಮ್ಮೊಮ್ಮೆ ಬೋರ್ ಆಗ್ತಾಳೆ. ಗಿರಿ ಅಂಕಲ್ ಕೆಲವೊಮ್ಮೆ ನಿಜಕ್ಕೂ ನನಗಿಂತ ಸಾವಿರಾರು ವರ್ಷ ದೊಡ್ಡವರು ಅನ್ಸ್ಬಿಡ್ತಾರೆ. ಮೊದಲಿನಂತೆ ಈಗ ಗೊಂಬೆಗಳೊಂದಿಗೆ ಆಡ್ಕೊಳ್ಳೋಕೆ ಇಷ್ಟವಾಗಲ್ಲ. ನಿನ್ನನ್ನು ಮಿಸ್ ಮಾಡ್ತಿದ್ದೀನಿ ಅನ್ಸತ್ತೆ. ಇಲ್ಲಿದ್ದಾಗ ನಿನ್ನ ಹತ್ತಿರ ಅನವಶ್ಯಕವಾಗಿ ಒರಟಾಗಿ ನಡೆದುಕೊಂಡೆ. ಪೂರ್ ಶಿಶಿರ್, ಮೊನ್ನೆ ಸ್ವಿಮ್ಮಿಂಗಿಗೆ ಹೋದಾಗ ಅವತ್ತು ನೀನು ನಿಂತಿದ್ದ ಜಾಗ ನೋಡಿದೆ, ಫೆಲ್ಟ್ ಸಾರಿ. ಇವತ್ತು ನೀನು ಅಲ್ಲೇ ನಿಂತಿದ್ದಿದ್ರೆ ತುಂಬ ಹೊತ್ತು ನಿಂತು ಹರಟಬಹುದಾಗಿತ್ತು ಅನ್ನಿಸ್ತು. ಇಲ್ಲಿದ್ದಾಗ ನಿನ್ನ ಬಗ್ಗೆ ಒಂದು ಅಸಡ್ಡೆ ಇತ್ತು, ತಿರಸ್ಕಾರವಿತ್ತು. ಈಗ I sympathise. ಹಾಗೆಲ್ಲ ಆಗಬಾರ್ದಾಗಿತ್ತು. ಏರ್ ಟಿಕೆಟ್ನ ಆಯುಷ್ಯ ಮುಗಿಯೋದು ಯಾವಾಗ? ಮುಗಿಯೋ ತನಕ ಕಾಯ್ಬೇಡ. ಇದ್ದಿಲ ಗಣಿಯಲ್ಲಿ ನೀನು ಪೂರ್ತಿ ಕಪ್ಪಾಗಿ ಹೋದ್ರೆ? ಇದ್ದಲಿನಷ್ಟು ಕಪ್ಪಾಗಿ ಬಿಡುವ ಮೊದಲೇ ಒರಿಸ್ಸಾ ಬಿಟ್ಟು ಬಂದ್ಬಿಡು. ಇರಾನಿ ಚಾಯ್ ಅಂಗಡಿಯಲ್ಲಿ ಎರಡು ಕುರ್ಚಿ ಖಾಲಿ ಇದ್ದೇ ಇವೆ, ಮಾತಾಡೋಣ. ಈ ಪತ್ರವನ್ನು ಕೂಡ ನೀನು ಪ್ರೇಮ ಪತ್ರ ಅಂತ ಭಾವಿಸಿಕೊಳ್ಳುವುದಿಲ್ಲ ಎಂಬ ವಿಶ್ವಾಸದೊಂದಿಗೆ ಇಂತಿ ಶ್ರಾವಣಿ ಎಂದು ಬರೆದಿಟ್ಟು ಮಲಗಿದಳು. ಸನ್ನಿವೇಶ ಬದಲಾಗ್ತಾ ಇದೆ.
ಆ ಪತ್ರವನ್ನ ಎರಡನೇ ಸಲ ಓದೋದಕ್ಕೂ ಮನಸ್ಸಾಗಲಿಲ್ಲ. ಶಿಶಿರ್ ವ್ಯಗ್ರನಾಗಿದ್ದ. ಜ್ವರದ ನೆಪ ಹೇಳಿ ರಜೆ ಹಾಕಿ ತನ್ನ ಕ್ವಾರ್ಟರ್ಸಿಗೆ ಬಂದವನು ಗಾಯಗೊಂಡ ಚಿರತೆಯಂತೆ ಶತಾಪಥ ಹಾಕ್ತಾ ಇದ್ದ. ಇವಳು ನಾನು ಅಂದುಕೊಂಡದ್ದಕ್ಕಿಂತ ಜಾಣೆ, ಅಂದುಕೊಂಡದ್ದಕ್ಕಿಂತ ಟಫ್ ಗರ್ಲ್. ಶ್ರಾವಣಿ ಸುಲಭಕ್ಕೆ ಗೆಲ್ಲಬಹುದಾದ ಪಣವಲ್ಲ. ಫಾದರ್ ದೈವ ಸಹಾಯಂನೊಂದಿಗೆ ತನ್ನ ಮನೆ ತನಕ ಹೋಗಿ ಬಂದ ಸುದ್ದಿಯ ಪ್ರಸ್ತಾಪವನ್ನೇ ಮಾಡಿಲ್ಲ. ಆ ಸುದ್ದಿ ತನಗೆ ತಲುಪಿರಬಹುದು ಎಂಬ ಅತಿ ಚಿಕ್ಕ ಗುಮಾನಿಯೂ ಅವಳಿಗೆ ಇರಲಾರದು. ಆದರೆ ಬುದ್ಧಿವಂತ ನೀನೊಬ್ಬನೇ ಅಲ್ಲ. ನೀನು ಊಹೆ ಮಾಡಿದ ವೇಗದಲ್ಲಿ ನಾನು ನಿನ್ನ ಮನೆಯ ಆಂತರ್ಯ ತಲುಪಿಬಿಟ್ಟೆ. ನೀನು ತಿಳಿದುಕೊಳ್ಳಬೇಕಾದ ನಿನ್ನ ಬಗೆಗಿನ ರಹಸ್ಯಗಳು ಯಾವೂ ಇಲ್ಲ. ನೀನೊಬ್ಬ ಸರಗಳ್ಳ, ಮಧ್ಯ ವಯಸ್ಕ ವೇಶ್ಯೆಯ ಮಗ, ಎಲ್ಲ ಗೊತ್ತಾಗಿ ಹೋಗಿದೆ. ಪ್ರತಿ ಹಂತದಲ್ಲೂ ನಿನ್ನ ವಿರುದ್ಧ ಗೆದ್ದವಳು ನಾನೇ. ಹಾಗಂತ ಬೀಗುತ್ತಿರಬೇಕು ಶ್ರಾವಣಿ. ಬೆಟ್ ಗೆಲ್ಲುವ ಅಂತಿಮ ಘಳಿಗೆಯತ್ತ ನನ್ನ ಬದುಕಿನ ಪ್ರತಿ ಘಳಿಗೆಯೂ ಹೆಜ್ಜೆ ಹಾಕುತ್ತಿದೆ. ಶ್ರಾವಣಿ ತನ್ನನ್ನು ಡಿಫೀಟ್ ಮಾಡುತ್ತಾ ಮಾಡುತ್ತಾ ಒಂದೊಂದೇ ಹೆಜ್ಜೆ ದೂರವಾಗ್ತಾ ಇದ್ದಾಳೆ. ಮೊದಲ ದಿನದಿಂದಲೂ ಗೆಲ್ಲುತ್ತಾ ಬಂದವಳು ಅವಳೇ. ತನ್ನ ಯಾವ ತಂತ್ರವೂ ಅವಳಲ್ಲಿ ಬೆರಗು ಮೂಡಿಸಲಿಲ್ಲ. ಇವತ್ತಿನ ತನಕ ಮೂಡಿಸಲು ತನ್ನಿಂದ ಸಾಧ್ಯವಾದದ್ದು ಕೇವಲ ಎಂಟು ಅಕ್ಷರಗಳ ಅಸಹ್ಯ ಭಾವ, ಸಿಂಪತಿ. ಶಿಶಿರ್ನನ್ನ ವ್ಯಗ್ರಗೊಳಿಸಿದ್ದೇ ಅದು. ನಿನ್ನನ್ ಕಂಡ್ರೆ ನನಗೆ ಅಸಹ್ಯ, ದ್ವೇಷ, ತಾತ್ಸಾರ, ನೀನೊಬ್ಬ ಸರಗಳ್ಳ, ಸನ್ ಆಫ್ ಎ ಬಿಚ್ ಅಂತ ಶ್ರಾವಣಿ ಬರೆದಿದ್ದಿದ್ರೆ ನಕ್ಕು ಆ ಪತ್ರ ಎತ್ತಿಟ್ಕೊಳ್ತಾ ಇದ್ದ. ಯಾಕಂದ್ರೆ ಶ್ರಾವಣಿಯಂತಹ ಹುಡುಗಿಯ ಜಗತ್ತಿನಿಂದ ಅಸಹ್ಯ, ದ್ವೇಷ, ತಾತ್ಸಾರಗಳನ್ನೆಲ್ಲ ತೊಡೆದು ಹಾಕಿ ಅಲ್ಲೊಂದು ಅಮಾಯಕ ಪ್ರೇಮದ ಮೊಳಕೆ ಒಡೆಸೋದು ತುಂಬಾ ಸುಲಭದ ಕೆಲಸ. ನಿನ್ನನ್ನ ತುಂಬಾ ಮಿಸ್ ಮಾಡ್ತಾ ಇದ್ದೀನಿ, ಬೇಗ ಬಾ ಅಂತಷ್ಟೇ ಬರೆದಿದ್ದಿದ್ರೆ ಆ ಭಾವವನ್ನೇ ಹೆಮ್ಮರವಾಗಿ ಬೆಳೆಸಿ ಕಾಯಿಸಿ ಕಾಯಿಸಿ ಕಡೆಗೊಂದು ದಿನ ಎದುರಿಗೆ ಪ್ರತ್ಯಕ್ಷವಾಗಿ ಅವಳ ಬಾಯಲ್ಲಿ I love you Shishir, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ ಅಂತ ಮಾತು ಹೊರಡಿಸಬಹುದಾಗಿತ್ತು. ಅಸಲಿಗೆ ಶ್ರಾವಣಿಯ ಪತ್ರವೇ ಬರದೇ ಹೋಗಿದ್ದಿದ್ರೆ, ಅವಳು ತನ್ನನ್ನು ಮರೆತೇ ಹೋಗಿದ್ದಿದ್ದರೂ ಅದು ಯಾವತ್ತೋ ಒಂದು ದಿನ ಅವಳಲ್ಲಿ ತಾನು ನೆನಪಾಗಿ ಮೊಳೆಯಬಹುದಾಗಿತ್ತು. ಆದರೆ ಫಾದರ್ ದೈವ ಸಹಾಯ ಮಾಡಬಾರದು ಮಾಡ್ಬಿಟ್ಟ. ಮನೆ ತನಕ ಶ್ರಾವಣಿಯನ್ನ ಕರೆದೊಯ್ದು ಎಲ್ಲವನ್ನೂ ಬುಡಮೇಲ್ ಮಾಡ್ಬಿಟ್ಟ. ಟ್ಯಾನರಿ ರಸ್ತೆಯ ಮನೆಗೆ ಹೋಗಿ ಬಂದವಳ ಮನಸ್ಸಿನಲ್ಲಿ ಎರಡೇ ಎರಡು ಭಾವ ಮೂಡಿ ನಿಲ್ಲೋದಕ್ಕೆ ಸಾಧ್ಯ. ಮೊದಲನೆಯದ್ದು ಅನುಕಂಪ, ಎರಡನೆಯದು ಅಸಹ್ಯ. ಅವಳಲ್ಲೀಗ ಮೂಡಿ ನಿಂತಿರುವುದು ಅಸಹ್ಯಕ್ಕಿಂತಲೂ ಅಸಹ್ಯಕರವಾದ ಅನುಕಂಪ ಭಾವ. I always hated it. ಸಣ್ಣ ದನಿಯಲ್ಲಿ ಚೀರಿಕೊಂಡ ಶಿಶಿರ್. ಚಿಕ್ಕಂದಿನಿಂದ ತಾನು ಅಸಹ್ಯಿಸಿಕೊಂಡಿದ್ದೇ ಅನುಕಂಪವನ್ನ. ಪ್ರಶಾಂತಿನಿಯ ತಾಯಿ ಪ್ರೀತಿಯನ್ನ ಕೂಡ ಅನುಕಂಪವೆಂದು ಅನುಮಾನಿಸಿ ತಿರಸ್ಕರಿಸಿದವನು ತಾನು. ಫಾದರ್ ದೈವ ಸಹಾಯಂ ಅಷ್ಟೊಂದು ನಿಷ್ಕಲ್ಮಶವಾಗಿ ತನ್ನನ್ನ ಪ್ರೀತಿಸದೆ ಹೋಗಿದ್ದಿದ್ರೆ ಇನ್ಫೆಂಟ್ ಜೀಸಸ್ ಚರ್ಚಿನ ಮೆಟ್ಟಿಲಿಗೂ ತಾನು ಕಾಲು ತಾಕಿಸುತ್ತಿರಲಿಲ್ಲ. ಪ್ರಿನ್ಸಿಪಾಲ್ನಲ್ಲಿ ಮೂಡಿದ್ದು ಅನುಕಂಪ ಅಂತ ಗೊತ್ತಾಗಿದ್ದುದರಿಂದಲೇ ಅಲ್ವೇ ಇಡೀ ವರ್ಷ ಕ್ಲಾಸಿಗೆ ಕಾಲಿಡದೆ ಉಳಿದಿದ್ದು.
ತಿರಸ್ಕಾರ, ಅವಮಾನ, ಹಸಿವು, ತಬ್ಬಲಿತನ, ದುಃಖ ಎಲ್ಲವನ್ನೂ ತಣ್ಣಗೆ ಸಹಿಸಿಕೊಂಡು ಬೆಳೆದವನು ತಾನು. ಒಂದು ಅನುಕಂಪವನ್ನು ಮಾತ್ರ ಮನಸಾರೆ ದ್ವೇಷಿಸುತ್ತಾನೆ. ಈಗ ಶ್ರಾವಣಿ ತನ್ನ ಬದುಕಿನ ಅತಿದೊಡ್ಡ ಬೆಟ್, ಅತಿದೊಡ್ಡ ಬೇಟೆ ಅನುಕಂಪದ ಮಾತಾಡ್ತಾ ಇದೆ. ಆದರೆ ಬಲಹೀನ ಮನಸ್ತತ್ವದ ಹುಡುಗಿಯಲ್ಲಿ ಅನುಕಂಪದ ಅಲೆ ಎದ್ದರೆ ಕೆಲವೇ ನಿಮಿಷಗಳಲ್ಲಿ ಅದನ್ನ ಚಾಣಾಕ್ಷ ಹುಡುಗನೊಬ್ಬ ಪ್ರೇಮವನ್ನಾಗಿ ಪರಿವರ್ತಿಸಿಕೊಂಡು ಬಿಡಬಲ್ಲ. ಕಣ್ಣಲ್ಲಿ ಮೂಡಿದ ಸಿಂಪತಿ ಮಾತಾಗೋದ್ರೊಳಗಾಗಿ ಹುಡುಗಿಯ ಹೆಗಲ ಮೇಲೆ ಹುಡುಗ ಕೈ ಇಟ್ಟು ಬಿಡಬಹುದು. ಜಗತ್ತಿನ ಅರ್ಧಕ್ಕರ್ಧ ಪ್ರೇಮಗಳು ಹುಡುಗಿಯರ ಅನುಕಂಪದ ತೊಟ್ಟಿಲಿನಿಂದಲೇ ಹುಟ್ಟಿಕೊಂಡಿರ್ತವೆ. ಹುಡುಗ ದುಃಖಿತನಾದಷ್ಟು ಹುಡುಗಿ ಕರಗುತ್ತಾ ಹೋಗುತ್ತಾಳೆ. ಅವಳು ಕರಗುತ್ತಾ ಹೋದಂತೆಲ್ಲ ಪ್ರೇಮ ಸಾಂದ್ರಗೊಳ್ಳುತ್ತಾ ಹೋಗುತ್ತದೆ. ಅದು ಬಲಹೀನ ಮನಸ್ತತ್ವದ ಹುಡುಗಿಯರನ್ನ ಬೇಟೆ ಆಡುವ ಸುಲಭದ ದಾರಿ. ಆದರೆ ಶಿಶಿರನಿಗೆ ಗೊತ್ತು, ಶ್ರಾವಣಿ ಬಲಹೀನಳಲ್ಲ, ಅವಳಲ್ಲಿ ಹುಟ್ಟಿ ನಿಂತ ಸಿಂಪತಿ ಅವಳ ತಿರಸ್ಕಾರಕ್ಕಿಂತ ಅಪಾಯಕಾರಿಯಾದದ್ದು. ಹಾಗಾದರೆ ಬೆಟ್ ಗೆಲ್ಲಲಾಗದ? ಅವತ್ತು ರಾತ್ರಿ ಶಿಶಿರ್ ಬೆಂಗಳೂರಿನ ಆ ನಂಬರಿಗೆ ಫೋನ್ ಮಾಡಿ ತುಂಬ ಹೊತ್ತು ಮಾತನಾಡ್ದ. ಸನ್ನಿವೇಶ ಬದಲಾಗ್ತಾ ಇದೆ. ಶಿಶಿರ್ ಬಂದ್ಯಾ ಮಗ ಅಂದುಕೊಂಡೆ ಮನೆಯೊಳಕ್ಕೆ ಕಾಲಿಟ್ಟ ಪ್ರಶಾಂತಿನಿಗೆ ಒಂದು ಕ್ಷಣದ ಮಟ್ಟಿಗೆ ಬೆಚ್ಚಿ ಬೀಳುವಂತಾಯಿತು. ಹಾಲ್ನಲ್ಲಿ ಅದೇ ಪುಟ್ಟ ಸ್ಟೂಲ್ ಹಾಕೊಂಡು ಸಣ್ಣದೊಂದು ಪರಿಚಯದ ನಗೆ ಹರಡಿಕೊಂಡು ಕುಳಿತಿದ್ದಳು ಶ್ರಾವಣಿ. ಬೆಳಗ್ಗೆ ಇನ್ನು ಆರೂವರೆ. ಅಷ್ಟರ ಒಳಗಾಗಿ ಈ ಹುಡುಗಿ ಟ್ಯಾನರಿ ರೋಡಿನ ತನ್ನ ಮನೆಗೆ ಬಂದದ್ದು ಹೇಗೆ? ಬಾಗಿಲು ತೆಗೆದದ್ದಾದರೂ ಹೇಗೆ? ಇಷ್ಟಕ್ಕೂ ಹೀಗೆ ಚೆಂದಗೆ ನಗುತ್ತಾ ಹಾಲ್ನಲ್ಲಿ ಸ್ಥಾಪಿತಳಾಗಿರೋದಾದ್ರೂ ಯಾಕೆ? ನನಗೆ ಅಷ್ಟು ಗೊತ್ತಾಗಲ್ವಾ ಮ್ಯಾಮ್? ತಲಬಾಗಿಲ ಮೇಲಿರೋ ಕಟಾಂಜನದ ಹಲಗೆ ಕೆಳಗೆ ನೀವು ಮನೆಯ ಕೀ ಇಟ್ಟಿರ್ತೀರಿ. ಶಿಶಿರ್ ಹತ್ರ ಬೇರೆ ಕೀ ಇರುತ್ತೆ. ಅಕಸ್ಮಾತ್ ಅವನು ಕೀ ಕಳ್ಕೊಂಡ್ಬಿಟ್ರೆ ಅವನಿಗೆ ಕಷ್ಟ ಆಗದೆ ಇರಲಿ ಅಂತ ನೀವು ಒಂದು ಡೂಪ್ಲಿಕೇಟ್ ಕೀ ಕಟಾಂಜನದ ಹಲಗೆ ಕೆಳಗಡೆ ಇಟ್ಟು ಹೋಗಿರ್ತೀರಿ. ಹಾಗಂದುಕೊಂಡೇ ಬಂದು ಹಲಗೆ ಕೆಳಗೆ ಕೈ ಇಟ್ಟೆ, ಕೀ ಸಿಕ್ತು, ಬೆರಳಿಗೆ ಧೂಳು ಅಂಟ್ಕೊಳ್ತು. ಅಲ್ಲಿಂದ ಶುರು ಮಾಡಿದವಳು ಒಂದು ಅರ್ಧ ಗಂಟೆಯಲ್ಲಿ ಇಡೀ ಮನೆಯಲ್ಲಿರೋ ಧೂಳನ್ನೆಲ್ಲ ಗದರಿಸಿ ಆಚೆ ಕಳಿಸ್ಬಿಟ್ಟೆ. ನೆಲ ಒರೆಸಿ ಬಾಗಿಲು ತೆಗೆದಿಟ್ಟೆ ನೋಡಿ, ಪೂರ್ವದಿಂದ ಬೀಸೋ ಗಾಳಿಗೆ ಎರಡೇ ನಿಮಿಷದಲ್ಲಿ ನೆಲ ಆರಿ ಥಳಥಳ ಅಂತಿದೆ. ಅದ್ಯಾಕೆ ಬಾಗಿಲಲ್ಲೇ ನಿಂತಿದ್ದೀರಿ, ಒಳಗಡೆ ಬನ್ನಿ. ಶ್ರಾವಣಿ ಹಗುರಾದ ದನಿಯಲ್ಲಿ ಮಾತನಾಡ್ತಾ ಇದ್ರೆ ನಿಜಕ್ಕೂ ನಿಬ್ಬೆರಗಾಗ ತೊಡಗಿದ ಪ್ರಶಾಂತಿನಿ ಇಡೀ ಮನೆಯಲ್ಲಿ ನೆಲೆಗೊಂಡ ನೈರ್ಮಲ್ಯವನ್ನೇ ದಿಟ್ಟಿಸುತ್ತಾ ನಿಂತುಬಿಟ್ಟಿದ್ದಳು. ಕ್ರಮೇಣ ಅವಳ ಮುಖದ ಗಂಟು ಸಡಿಲಗೊಂಡಂತಾಯಿತು. ಚಿಕ್ಕ ಮಂದಹಾಸ. ರಾತ್ರಿ ಇಡೀ ನಿದ್ರೆಗೆಟ್ಟ ದಣಿವು ಆಕೆಯ ಮುಖದಲ್ಲಿ ಕೆಂಪಾಗಿ ಪಸರಿಸಿಕೊಂಡಿತ್ತು. ಒಂದು ಸಲಕ್ಕೆ ಇಡೀ ಮನೆಯ ಚೊಕ್ಕಟವನ್ನ ಗಮನಿಸಿದವಳು ಒಳಕ್ಕೆ ನಡೆದು ಬಂದು ಶ್ರಾವಣಿಯನ್ನೊಮ್ಮೆ ಫಕ್ಕನೆ ನೋಡಿ, ನೀನು ಶಿಶಿರ್ನ ಪ್ರೀತಿಸ್ತಾ ಇದೆಯಾ?
ಅಂತ ಕೇಳ್ಬಿಟ್ಲು. ನೋ ವೇ, ನಂಗೆ ಪ್ರೀತಿ ಗೀತಿ ಅನ್ನೋದೆಲ್ಲ ಅರ್ಥವೇ ಆಗಲ್ಲ. ಬಿ ಶೋರ್, ಶಿಶಿರ್ನ ಖಂಡಿತ ಪ್ರೀತಿಸ್ತಾ ಇಲ್ಲ. ಶ್ರಾವಣಿ ಕೊಂಚವೂ ತಡವರಿಸದೆ ಉತ್ತರಿಸಿದಳು. ಆ ಧಾಟಿ ಪ್ರಶಾಂತಿನಿಗೆ ಯಾಕೋ ಇಷ್ಟವಾಯಿತು. ಇಪ್ಪತ್ತೆರಡು ವರ್ಷಗಳ ಕೆಳಗೆ ನಾನು ಹೀಗೆ ನೋ ವೇ ಅಂತ ತಲೆ ಕೊಡವಿ ಮಾತಾಡಿಬಿಟ್ಟಿದ್ದಿದ್ರೆ ಈ ಬದುಕು ಹೀಗಾಗ್ತಾ ಇರಲಿಲ್ಲ ಅಲ್ವೇ ಅಂದುಕೊಂಡವಳು ಮತ್ತೊಂದು ಯೋಚನೆ ಕೂಡ ಮಾಡದೆ, ಅಫ್ಕೋರ್ಸ್ ಒಬ್ಬ ವೇಶ್ಯೆಯ ಮಗನ್ನ ನಿನ್ನಂಥ ಶ್ರೀಮಂತರ ಹುಡುಗಿ ಪ್ರೀತಿಸೋಕೆ ಸಾಧ್ಯವಾದರೂ ಹೇಗಾಗತ್ತೆ ಅಲ್ವಾ? ನನ್ನ ಪ್ರಶ್ನೆನೇ ನಿನಗೆ ಫನ್ನಿ ಅನ್ಸಿರ್ಬೇಕು ಅಂದುಬಿಟ್ಟಳು ಪ್ರಶಾಂತಿನಿ. ಸರ್ಟೈನ್ಲಿ not. ಅಂಥ ಶಿಶಿರನ ಮಮ್ಮಿ ಇಷ್ಟು ಚೆನ್ನಾಗಿರೋ ಪ್ರಶಾಂತಿನಿ ಆಂಟಿ ಎಲ್ಲ ಬಿಟ್ಟು ಪ್ರಾಸ್ಟಿಟ್ಯೂಟ್ ಯಾಕಾದ್ಲು ಅಂತ ಮಾತ್ರ ನಿಮ್ಮನ್ನ ನೋಡ್ದಾಗ್ನಿಂದ ಅನ್ನಿಸ್ತಾ ಇರೋದು ನಿಜ. ನಿಮಗಿಂತ ತುಂಬಾ ಚಿಕ್ಕವಳು, ಇನ್ಫ್ಯಾಕ್ಟ್ ಶಿಶಿರ್ಗಿಂತ ಹದಿಮೂರು ವಾರಕ್ಕೆ ಚಿಕ್ಕವಳು. ಏನೇನೋ ಮಾತಾಡ್ಬಿಟ್ಟೆ, ಹರ್ಟ್ ಮಾಡಿದ್ರೆ ಕ್ಷಮಿಸ್ಬಿಡಿ ಮ್ಯಾಮ್. ಆದರೆ ನೀವು ನನಗೆ ಇವತ್ತೊಂದು ಪ್ರಾಮಿಸ್ ಮಾಡಬೇಕು. ಇವತ್ತೊಂದು ದಿನ ನಾನು ನಿಮ್ಮ ಜೊತೆಲಿ ನನಗಿಷ್ಟ ಬಂದಷ್ಟು ಹೊತ್ತು ನನಗಿಷ್ಟ ಬಂದ ರೀತಿಲಿ ಇದ್ಬಿಡ್ತೀನಿ. ನೀವು ಬೇಡ ಅಂದ್ಕೊಡ್ದು. ನಾನು ನಿಮ್ಮ ಯಾವ ಸ್ವಾತಂತ್ರ್ಯಕ್ಕೂ ಅಡ್ಡ ಬರೋಲ್ಲ, ಸುಮ್ಮನೆ ನಿಮ್ಮ ಜೊತೆಲಿರ್ತೀನಿ, ಪ್ಲೀಸ್ ಮ್ಯಾಮ್ ಅಂದವಳೆ ಅಲ್ಲಿದ್ದ ಮುರುಕು ಕಬ್ಬಿಣದ ಕುರ್ಚಿಯ ಮೇಲೆ ಪ್ರಶಾಂತಿನಿಯನ್ನ ಕೈ ಹಿಡಿದು ಕೂರಿಸಿದಳು. ರಾತ್ರಿ ಇಡೀ ದುಡಿದು ದಣಿದು ಬಂದ ಪ್ರಶಾಂತಿನಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಗೊತ್ತಾಗದಂತಾಯಿತು. ಬೆಳಗಿನ ಜಾವಕ್ಕೆ ಎದ್ದು ಅದೆಷ್ಟೋ ದೂರದಿಂದ ಈ ಚಳಿಯಲ್ಲಿ ಕೈನೆಟಿಕ್ ಓಡಿಸಿಕೊಂಡು ಬಂದಿರಬೇಕು ಹುಡುಗಿ. ಅವಳ ಚಿಗುರು ಬೆರಳು ತಂಪು ತನ್ನನ್ನು ತಾಕುತ್ತಿದ್ದಂತೆಯೇ ಯಾವುದೋ ಪುಳಕ, ಕಣ್ಣಲ್ಲಿ ಯಾಕೋ ಸಣ್ಣಗೆ ನೀರಾಡದವು. ಶ್ರಾವಣಿಯತ್ತ ಅದೊಂದು ಅಕ್ಕರೆ ಬೆರೆತ ಆರ್ದ್ರ ನೋಟ ಬೀರಿದ ಪ್ರಶಾಂತಿನಿ ಅವಳ ನೆತ್ತಿ ನೇವರಿಸಿ, ನಿನ್ನ ಹೆಸರೇನಂದ್ಯಮ್ಮ ಅಂತ ಕೇಳಿದಳು. ಸರಿಯಾಗಿ ಸರಿಯಾಗಿ ಆ ಘಳಿಗೆಯಿಂದ ಆರಂಭವಾಯಿತು ಆ ಎರಡು ಜೀವಗಳ ಮೈತ್ರಿ. ಅದಕ್ಕೆ ಏನಂತ ಹೆಸರಿಡಬೇಕೆಂಬುದು ಅವರಿಬ್ಬರಿಗೂ ಗೊತ್ತಾಗಲಿಲ್ಲ. ಅವರು ಒಂದು ಊರಿನವರಲ್ಲ, ಜಾತಿಯವರಲ್ಲ, ಓರಗೆಯವರಲ್ಲ. ಅವರಿಬ್ಬರ ಮಧ್ಯೆ ಕೊಂಡಿಯಾಗಿ ನಿಲ್ಲಬಹುದಾಗಿದ್ದ ಶಿಶಿರ್ಚಂದ್ರ ಕೂಡ ಅವರಿಬ್ಬರಿಗೂ ಅಷ್ಟೇ ಅಪರಿಚಿತನಾಗಿದ್ದ. ಅವನ ಬಗ್ಗೆ ನಿನಗೆಷ್ಟು ಗೊತ್ತೋ ಅದಕ್ಕಿಂತ ಕಡಿಮೆನೇ ನನಗೊತ್ತಿರೋದು ಅಂತ ಪ್ರಶಾಂತಿನಿ ಅಂದಾಗ ಶ್ರಾವಣಿ ಆಶ್ಚರ್ಯ ಪಡಲಿಲ್ಲ. ನಾನಾದರೂ ನನ್ನ ಅಪ್ಪನಿಗೆ ಎಷ್ಟರ ಮಟ್ಟಿಗೆ ಗೊತ್ತು ಅಂತ ಸ್ವಂತದ್ದೊಂದು ಪ್ರಶ್ನೆ ಕೇಳಿಕೊಂಡು ಸುಮ್ಮನಾದಳು. ಮೊದಲ ದಿನ ಅವರಿಬ್ಬರೂ ಹೆಚ್ಚು ಮಾತನಾಡಲಿಲ್ಲ. ಒಬ್ಬರನ್ನೊಬ್ಬರು ನೋಡ್ಕೊಳ್ಳೋದೇ ಒಂದು ಸಂಭ್ರಮವೆಂಬಂತಿತ್ತು. ಎಲ್ಲೋ ಒಂದು ಕಡೆ ಪ್ರಶಾಂತಿನಿಗೆ ಇಪ್ಪತ್ತೆರಡು ವರ್ಷಗಳ ಹಿಂದೆ ಕಳೆದು ಹೋಗಿದ್ದ ತಾನೇ ತನಗೆ ವಾಪಸ್ಸು ಸಿಕ್ಕಂತಹ ಭಾವ. ಸ್ನಾನದ ಮನೆಗೂ ಹೋಗದೆ ಹಿತ್ತಲಲ್ಲೇ ನಿಂತು ಬ್ರಷ್ ಮಾಡಿ ಬಂದು ಪ್ಲಾಸ್ಟಿಕ್ ವೈರ್ನ ಬುಟ್ಟಿಯ ಬುಡದಲ್ಲಿದ್ದ ವಿಸ್ಕಿ ತುಂಬಿದ ಕ್ವಾರ್ಟರ್ ಬಾಟಲಿಗೆ ಪ್ರಶಾಂತಿನಿ ಕೈ ಇಡುತ್ತಿದ್ದಂತೆಯೇ, ಮ್ಯಾಮ್, ಮೊದಲು ಇದೊಂದು ಗುಟುಕು ಕಾಫಿ ಕುಡಿದ್ ನೋಡಿ, ಇದು ಚೆನ್ನಾಗಿಲ್ಲ ಅನ್ಸಿದ್ರೆ ಗೋ ಫಾರ್ ವಿಸ್ಕಿ ಅನ್ನುತ್ತಾ ವಿಸ್ಕಿ ಬಾಟ್ಲಿ ಎತ್ತಿಟ್ಟು ಹಬೆಯಾಡುವ ಕಾಫಿ ಕಪ್ಪನ್ನ ಅವಳ ಕೈಗಿಟ್ಟಿದ್ದಳು ಶ್ರಾವಣಿ. ದೇವತೆಗಳು ಮಾತ್ರ ಕುಡಿಯುವಷ್ಟು ಅದ್ಭುತವಾಗಿದೆ ಕಾಫಿ ಎಂಬ ವಾಕ್ಯ ಪ್ರಶಾಂತಿನಿಯ ಬಾಯಿಂದ ಹೊರಟ ಮರುಕ್ಷಣ ಶ್ರಾವಣಿ ಅದೊಂದು ಆಘಾತಕ್ಕೆ ಒಳಗಾದವಳಂತೆ ನಿಂತು ಬಿಟ್ಟಳು. ಈ ಮಾತು ಪ್ರಶಾಂತಿನಿಯ ಬಾಯಿಂದ ಹೊಮ್ಮಿದ್ದಾದರೂ ಹೇಗೆ? ಇನ್ನೂ ಸರಿಯಾಗಿ ಮೂರು ದಿನಗಳಾಗಿಲ್ಲ ಇನ್ನೂ ಸರಿಯಾಗಿ ಮೂರು ದಿನಗಳಾಗಿಲ್ಲ ತಾನು ಈ ಮಾತನ್ನ ಗಿರಿ ಅಂಕಲ್ ಬಾಯಲ್ಲಿ ಕೇಳಿ. ಪ್ರತಿಯೊಬ್ಬರದು ಒಂದೊಂದು ಶೈಲಿ ಇರುತ್ತೆ. ಕಾಫಿ ಅದ್ಭುತವಾಗಿದೆ ಅಂತಾರೆ, ಸೊಗಸಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ, ಸಖತ್ತಾಗಿದೆ, ಅದೆಲ್ಲ ಮಾಮೂಲೆ. ಆದರೆ ರುಚಿಯಾದದ್ದು ಏನನ್ನು ತಿಂದ್ರು ಕುಡಿದರು ದೇವತೆಗಳು ಮಾತ್ರ ಅನ್ನುತ್ತಾನೆ ಗಿರಿ ಅಂಕಲ್. ಮತ್ಯಾರೂ ಹಾಗೆ ಮಾತಾಡಿದದ್ದನ್ನ ತಾನು ಈ ತನಕ ಕೇಳಿಲ್ಲ. ಅಕ್ಷರಶಃ ಅದೇ ಮಾತು, ಅದೇ ಧಾಟಿ, ಅದೇ ಆಕ್ಸೆಂಟ್ನಲ್ಲಿ ಪ್ರಶಾಂತಿನಿಯ ಬಾಯಿಂದ ಹೊರಬೀಳ್ತಾ ಇದ್ದಾವೆ ಅಂತಂದ್ರೆ, ಆಂಟಿ, ನಿಮ್ಗೆ ಗಿರಿ ಅಂಕಲ್ ಗೊತ್ತಾ? ಕೇಳಿಬಿಟ್ಟಳು ಶ್ರಾವಣಿ. ಒಂದು ಕ್ಷಣದ ಮಟ್ಟಿಗೆ ಪ್ರಶಾಂತಿನಿ ಏನನ್ನೋ ನೆನಪಿಸಿಕೊಳ್ಳಲು ಪ್ರಯತ್ನ ಪಟ್ಟವಳು ಛಟ್ಟನೆ ತಲೆ ಕೊಡುವಿ. ನೋ ವೇ, ನಿನಗೆ ಗೊತ್ತಿರೋರು ಯಾರು ನನಗೆ ಗೊತ್ತಿರೋಕೆ ಸಾಧ್ಯವಿಲ್ಲಮ್ಮ. ಹಾಗೇನೆ ನನಗೆ ಗೊತ್ತಿರೋರು ಯಾರು ನಿನಗೆ ಪರಿಚಯವಿರೋಕೆ ಸಾಧ್ಯವಿಲ್ಲ. ನಮ್ಮಿಬ್ಬರ ಪ್ರಪಂಚಗಳೇ ಬೇರೆ. ಆದರೆ ನಿಜ ಹೇಳ್ತೀನಿ, ಕಾಫಿ ಮಾತ್ರ ದೇವತೆಗಳು ಅನ್ನುತ್ತಾ ಹಬೆ ಸರಿಸಿಕೊಂಡು ಸಿಪ್ ಮಾಡತೊಡಗಿದಳು ಪ್ರಶಾಂತಿನಿ. ಅದಾದ ಕೊಂಚ ಹೊತ್ತಿನ ತನಕ ಶ್ರಾವಣಿ ಗೊಂದಲದಲ್ಲಿದ್ದವಳಂತೆ ಕಂಡಳು. ಆದರೆ ಕಾಫಿ ಮುಗಿಸಿ ಮತ್ತೆ ಪ್ರಶಾಂತಿನಿಗೆ ವಿಸ್ಕಿ ನೆನಪಾಗೋದ್ರೊಳಗಾಗಿ ತಾನು ಮಾಡಬೇಕಾದ ಎಷ್ಟೊಂದು ಕೆಲಸಗಳು ನೆನಪಾಗಿ ಸರಸರನೆ ಬಚ್ಚಲ ಮನೆಯ ಕಡೆಗೆ ನಡೆದು ಹೋದಳು. ಸ್ಟೌವ್ನ ಮೇಲೆ ಅವಳಿಟ್ಟ ದೊಡ್ಡ ಅಲ್ಯೂಮಿನಿಯಂ ತಪ್ಪಲೆಯಲ್ಲಿ ನೀರು ಕಳಮಳ ಕುದಿಯುತ್ತಿತ್ತು. ಅಂತಹ ಎರಡು ತಪ್ಪಲೆ ಭರ್ತಿ ನೀರು ಕಾಯಿಸಿಟ್ಟಿದ್ದ ಶ್ರಾವಣಿ ಚಿಕ್ಕದೊಂದು ಸುಳಿವು ಕೊಡದೆ ಪ್ರಶಾಂತಿನಿಯ ನಡು ನೆತ್ತಿಗೆ ತನ್ನ ಅಂಗೈ ಬಟ್ಟಲ ತುಂಬ ಸುರಿದುಕೊಂಡಿದ್ದ ಹರಳೆಣ್ಣೆ ತಟ್ಟಿ ಏನು ಮೊಂಡಾಟ ಮಾಡಿದ್ರೂ ಬಿಡದೆ ಬಚ್ಚಲಿಗೆ ಕರೆತಂದು ಎಣ್ಣೆ ನೀರಿನ ಸ್ನಾನ ಮಾಡಿಸಿದ್ಲು. ತಾನೇ ಹುಡುಕಿ ತೆಗೆದು ಪ್ರಶಾಂತಿನಿಗೊಂದು ಕನಕಾಂಬರ ಬಣ್ಣದ ಸೀರೆ ಉಡಲು ಎತ್ತಿಕೊಟ್ಟಳು. ಪ್ರಶಾಂತಿನಿ ಸೀರೆ ಉಟ್ಟು ಈಚೆಗೆ ಬರೋದ್ರೊಳಗಾಗಿ ಟ್ಯಾನರಿ ರಸ್ತೆಯ ಆ ತುದಿಯಲ್ಲಿರುವ ಹೋಟೆಲ್ಗೆ ಕೈನೆಟಿಕ್ ಓಡಿಸ್ಕೊಂಡು ಹೋಗಿ ತಿಂಡಿ ಕಟ್ಟಿಸ್ಕೊಂಡು ಬಂದಿದ್ದಳು. ಬೆಳಗಿನ ಮೊದಲ ಪಿಂಟ್ ವಿಸ್ಕಿ ಕುಡಿಯೋದನ್ನು ಮರೆತು ಪ್ರಶಾಂತಿನಿ ತಿಂಡಿ ತಿಂತಾ ಇದ್ರೆ ಆಕೆಯ ನೀಳ ತಲೆಗೂದಲಿಗೆ ಕಾಲು ಮೂಡಿಸಿ ಜಡೆ ಹೆಣೆಯುತ್ತಿದ್ದಳು. ಆಂಟಿ, ಇವತ್ತು ಹಣೆಯ ಬಟ್ಟು ಸ್ವಲ್ಪ ಚಿಕ್ಕದಾಗಿಟ್ಕೊಳ್ಳಿ, ಸೆರಗು ಇನ್ನೊಂಚೂರು ದೊಡ್ಡದಿರ್ಲಿ. ಯಾವ ಲಿಪ್ಸ್ಟಿಕ್ ಹಚ್ಚಿದ್ರೂ ನಿಮ್ಮ ತುಟಿಗಿರೋ ಒರಿಜಿನಲ್ ಕೆಂಪು ಅದಕ್ಕೆ ಯಾವುದೂ ಬೇಕಾಗಿಲ್ಲ. ಹೀಗೆ ಮಿಣಮಿಣ ಅನ್ನೋ ಚಪ್ಪಲಿ ಬೇಡ, ಬೆಳ್ಳನೆ ಪಾದ ನಿಮ್ದು. ದಾರಿಲಿ ಚಪ್ಪಲಿ ಅಂಗಡಿಗೆ ಹೋಗಿ ತುಂಬಾ ಸಿಂಪಲ್ ಆಗಿರೋ ತೆಳ್ಳನೆಯ ಸ್ಟ್ರಾಪ್ ಇರೋ ಕಪ್ಪು ಬಣ್ಣದ ಚಪ್ಪಲಿ ತಗೊಳ್ಳೋಣ. ಬೇಗ ಬಂದ್ಬಿಡೋಣ ಅಂತೆ ಆಂಟಿ, ಹೊರಡಿ ತನ್ನನ್ನ ಎಲ್ಲಿಗೆ ಕರೆದೊಯ್ಯುತ್ತಿದೆ ಈ ಹುಡುಗಿ ಅಂತ ಗೊತ್ತಾಗದೆ, ಅವಳ ವಿನಂತಿಗಳನ್ನು ಧಿಕ್ಕರಿಸಲು ಆಗದೆ ವಿಸ್ಕಿಗಾಗಿ ಚಡಪಡಿಸುತ್ತಿದ್ದ ಜೀವಕ್ಕೆ ಸಮಾಧಾನ ಹೇಳಿಕೊಂಡು ಶ್ರಾವಣಿಯ ಕೈನೆಟಿಕ್ನಲ್ಲೇ ಕುಳಿತು ಹೊರಟ ಪ್ರಶಾಂತಿನಿ ಕ್ವೀನ್ಸ್ ರಸ್ತೆಯ ತುದಿಯಲ್ಲಿರುವ ಕನ್ನಿಂಗ್ಹ್ಯಾಮ್ ಅಪಾರ್ಟ್ಮೆಂಟ್ ಬಳಿಗೆ ಬರುವ ಹೊತ್ತಿಗೆ ಏಕೋ ಅಧೀರಳಾದಳು. ಆ ಅಪಾರ್ಟ್ಮೆಂಟಿನಲ್ಲಿ ಇರೋದಾದರೂ ಯಾರು? ಹಾಗೆ ಪ್ರಶಾಂತಿನಿಗೂ ಗಿರಿ ಅಂಕಲ್ಗೂ ಎಲ್ಲಿಂದ ಸಂಬಂಧ? ಕೇಳೋಣ.